ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಕಾರ್ಮಿಕರ ರಾಜ್ಯ ವಿಮಾ ನಿಗಮದಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕರ್ನಾಟಕದ ಕಾರ್ಮಿಕರ ರಾಜ್ಯ ವಿಮಾ ನಿಗಮ, ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ, ಭಾರತ ಸರ್ಕಾರ. ಸೊ ಇದರ ವತಿಯಿಂದ E S I S I E S I C medical college ಮತ್ತು ಹಾಸ್ಪಿಟಲ್ ಕಲಬುರಗಿಯಲ್ಲಿ ಖಾಲಿ ಇರುವಂತಹ ಸೀನಿಯರ್ ರೆಸಿಡೆಂಟ್ ಹುದ್ದೆಗಳನ್ನು ಭರ್ತಿ ಮಾಡಲಾಗ್ತಾ ಇದೆ. ಇದನ್ನು ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಯನ್ನು ಮಾಡಿಕೊಳ್ಳಲಾಗ್ತಾ ಇದ್ದು, ಒಂದು ವರ್ಷಗಳ ಡ್ಯೂರೇಷನ್ ಇರುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಮೇ ಏಳನೇ ತಾರೀಕಿನಂದು ನಡೆಯುವಂತಹ ಒಂದು ಸಂದರ್ಶನಕ್ಕೆ ಹಾಜರಾಗಬಹುದು. ಸೊ ವೇಕೆನ್ಸೀಸ್ ಇರ್ತಕ್ಕಂಥ ಡಿಪಾರ್ಟ್ಮೆಂಟ್ ಯಾವುದು ಅಂತಂದರೆ, ಅನಾಟಮಿಲಿ ತ್ರೀ ಪೋಸ್ಟ್ ಇದೆ, ಫಿಸಿಯೋಲಜಿಯಲ್ಲಿ ಎರಡು ಪೋಸ್ಟ್ ಇದೆ, ಬಯೋಕೆಮಿಸ್ಟ್ರಿಯಲ್ಲಿ ತ್ರೀ ಪೋಸ್ಟ್ ಇದೆ. ಹಾಗೆ ಫಾರ್ಮಕೊಲಜಿಲಿ ಎರಡು ಪೋಸ್ಟು, ಮೈಕ್ರೋಬಯಾಲಜಿಯಲ್ಲಿ ನಾಲ್ಕು ಪೋಸ್ಟು, ಫಾರೆನ್ಸಿಕ್ ಮೆಡಿಸಿನಲ್ಲಿ ಒಂದು ಪೋಸ್ಟು, ಜನರಲ್ ಮೆಡಿಸಿನಲ್ಲಿ ಎರಡು ಪೋಸ್ಟ್ ಇದೆ, ಜನರಲ್ ಸರ್ಜರಿಲಿ ಎರಡಿದೆ, ಆರ್ಥೋಪೆಡಿಕ್ಸ್ನಲ್ಲಿ ಒಂದಿದೆ. ಹಾಗೆ ಅನಸ್ತಿಷಿಯಾಲಜಿಲಿ ಒಂದು ಪೋಸ್ಟ್ ಇದೆ. ರೇಡಿಯೋ ಡಯಾಗ್ನೋಸಿಸಲ್ಲಿ ಐದು ಪೋಸ್ಟ್ ಇರುತ್ತೆ. I C ಯುನಲ್ಲಿ ಮತ್ತು I C U I C C U ವಿಭಾಗದಲ್ಲಿ ಮೂರು ಪೋಸ್ಟ್ ಇರುತ್ತೆ. ಎಮರ್ಜೆನ್ಸಿ ಮೆಡಿಷನ್ಸಲ್ಲಿ ಎಂಟು ಪೋಸ್ಟ್ ಇರುತ್ತೆ. ಒಟ್ಟು ಮೂವತ್ತೇಳು ಹುದ್ದೆಗಳ ಭರ್ತಿ ನಡೀತಾ ಇರುವಂಥದ್ದು. ಹಾಗೆ ಇದಕ್ಕೆ ಬೇಕಿರುವಂಥ ಕ್ವಾಲಿಫಿಕೇಷನ್ ಏನು ಅಂತಂದರೆ, ಪಿ ಜಿ ಡಿಗ್ರಿ ಆಗಿರಬೇಕು, ಎಮ್ ಡಿ ಅಥವಾ ಎಮ್ ಎಸ್ ಅಥವಾ ಡಿ ಎನ್ ಬಿಯಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರಬೇಕಾಗತ್ತೆ. ಇದರ ಒಂದು ಏಜ್ ಬಂದುಬಿಟ್ಟು ಗರಿಷ್ಠ ಮಿತಿ ನಲವತ್ತು ನಾಲ್ಕು ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇದಕ್ಕೆ ಪೇಮೆಂಟ್ ಏನು ಕೊಡ್ತಾರೆ ಅಂದರೆ, ಮಾಸಿಕವಾಗಿ ಸೀನಿಯರ್ ರೆಸಿಡೆಂಟ್ ಪೋಸ್ಟ್ಗಳಿಗೆ ಟಿ ಎ, ಡಿ ಎ ಮತ್ತು ವೇತನ ಎಲ್ಲವನ್ನು ಸೇರಿ ಮಾಸಿಕವಾಗಿ ಒಂದು ಲಕ್ಷದ ಮೂವತ್ತಾರು ಸಾವಿರ ನಾಲ್ಕುನೂರ ಎಂಬತ್ತ್ಮೂರು ರೂಪಾಯಿ ವೇತನವನ್ನು ಕೊಡಲಾಗುತ್ತೆ. ಇದರಾಗೆ ಡಿ ಎ, ಟಿ ಎ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ನೇರ ಸಂದರ್ಶನಕ್ಕೆ ಅಗತ್ಯ ಇರತಕ್ಕಂಥ ಡಾಕ್ ಡಾಕ್ಯುಮೆಂಟ್ಸ್ ಏನಂತಂದರೆ, ಟೆಂತ್ ಸ್ಟ್ಯಾಂಡರ್ಡ್ನ ಅಥವಾ ಹತ್ತನೇ ತರಗತಿಯ ಒಂದು ಮಾರ್ಕ್ಸ್ ಕಾರ್ಡ್ ಬೇಕು. ಅದು ಏಜ್ ಪ್ರೂಫಿಗೋಸ್ಕರ ಬೇಕಾಗುತ್ತೆ. ಹಾಗೆ M B B S certificate ಬೇಕು, P G D N B certificate ಬೇಕಾಗುತ್ತೆ. ಹಾಗೆ ಕರ್ನಾಟಕ ಸ್ಟೇಟ್ ಮೆಡಿಕಲ್ ಕೌನ್ಸಿಲಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಒಂದು ಕಾಪಿ ಬೇಕಾಗುತ್ತೆ. ಕಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಕಾಸ್ಟ್ ಸರ್ಟಿಫಿಕೇಟ್ ಬೇಕು. ಹಾಗೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇತ್ತು ಅಂದರೆ, ಎಕ್ಸ್ಪೀರಿಯನ್ಸ್ ಇತ್ತು ಅಂದರೆ ಸರ್ಟಿಫಿಕೇಟ್ ಬೇಕಾಗುತ್ತೆ. ಹಾಗೆ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ನಿಮ್ಮ I D ಪ್ರೂಫಿಗೋಸ್ಕರ ಬೇಕಾಗುತ್ತೆ. ಎರಡು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫ್ ಬೇಕಾಗುತ್ತೆ ಮತ್ತು ಅದರ್ ಡಾಕ್ಯುಮೆಂಟ್ಸ್ ಏನಾದರೂ ಇತ್ತು ಅಂತಂದರೆ ಅದನ್ನು ಕೂಡ ನೀವು ಈ ಒಂದು ಇಂಟರ್ವ್ಯೂ ದಿನ ಪ್ರಸ್ತುತಪಡಿಸಬೇಕು.
ಅಪ್ಲಿಕೇಶನ್ ಫೀಸ್ ನೋಡಿ, ಇಲ್ಲಿ ಎಸ್ ಸಿ, ಎಸ್ ಟಿ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಶುಲ್ಕ ಇಲ್ಲ. ಆದರೆ ಇತರೆ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಅರ್ಜಿ ಶುಲ್ಕವನ್ನು ಪಾವತಿ ಮಾಡಬೇಕು. ಅರ್ಜಿ ಶುಲ್ಕವನ್ನು ಹೇಗೆ ಪಾವತಿ ಮಾಡಬೇಕು ಅಂತಂದರೆ, ಸೊ ಇ ಎಸ್ ಐ ಕಾರ್ಪೊರೇಷನ್ಗೆ ಪಾ ಅವರ ಹೆಸರಿಗೆ ಪಾವತಿ ಆಗುವಂತೆ ಡ್ರಿ ಡಿಮ್ಯಾಂಡ್ ಡ್ರಾಫ್ಟ್ನ ಮೂಲಕ ಮುನ್ನೂರು ರೂಪಾಯಿ ಫೀಸನ್ನು ಪಾವತಿ ಮಾಡಬೇಕಾಗತ್ತೆ. ಸೊ ಆ ಒಂದು ರಿಸಿಪ್ಟನ್ನು, ಅಂದರೆ ಡಿ ಡಿ ಕಾಪಿಯನ್ನು ಕೂಡ ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಂದರ್ಭದಲ್ಲಿ ತೆಗೆದುಕೊಂಡು ಹೋಗಬೇಕಾಗತ್ತೆ. ಪ್ರಮುಖ ದಿನಾಂಕಗಳು ಅಂದರೆ, ರಿಜಿಸ್ಟ್ರೇಷನ್ ಆರಂಭ ಆಗ್ತಕ್ಕಂಥದ್ದು ಅದೇ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಒಂಬತ್ತು ಗಂಟೆಗೆ ವಿಸಿಟ್ ಮಾಡಿ ಹತ್ತು ಗಂಟೆ ಮೂವತ್ತು ನಿಮಿಷದ ಒಳಗಾಗಿ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾಗತ್ತೆ. ಸಂದರ್ಶನ ದಿನಾಂಕ ಅಂದರೆ ಏಳು ಐದು ಎರಡು ಸಾವಿರದ ಇಪ್ಪತ್ತೈದು ಮುಂಜಾನೆ ಹತ್ತು ಗಂಟೆ ಮೂವತ್ತು ನಿಮಿಷ ಮೂವತ್ತು ನಿಮಿಷದ ನಂತರ, ಅಂದರೆ ಹತ್ತುವರೆಯ ನಂತರ ಇದರ ಒಂದು ಸಂದರ್ಶನ ಆರಂಭ ಆಗುತ್ತೆ. ಸೊ ಆಸಕ್ತ ಅಭ್ಯರ್ಥಿಗಳು ಇ ಎಸ್ ಐ ಸಿ ಹಾಸ್ಪಿಟಲಲ್ಲಿ ಖಾಲಿರುವಂಥ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ವಿವರಗಳಿಗೆ ಭೇಟಿಯನ್ನು ನೀಡಿ W W W dot E S I C dot G O V dot in ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಲ್ಲಿ ರಿಕ್ರೂಟ್ಮೆಂಟ್ ಪೇಜ್ಗೆ ಹೋಗಿ ನೀವು ಹೆಚ್ಚಿನ ವಿವರಗಳನ್ನು ಪಡೆಯಬಹುದು. ಸೊ ಗೆಳೆಯರೇ, ಇದಿಷ್ಟು ಕೂಡ E S I C hospital ಕಾರ್ಮಿಕರ ರಾಜ್ಯ ವಿಮಾ ನಿಗಮದಿಂದ ಹೊರಡಿಸಿರ್ತಕ್ಕಂಥ ನೋಟಿಫಿಕೇಷನ್ನ ವಿವರಗಳಾಗಿದ್ದು, ಸೊ ಈ ಒಂದು ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ನಮಸ್ಕಾರ.